Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಹಿಂಗೆ ಬಿಸ್ಕೆಟ್ ಇಟ್ಕೊಂಡು ಬಂದಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಹೌದು friends, first time Oreo biscuit Oreo ಬಿಸ್ಕೆಟಿಂದು cake ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿಯಾಗಿ ಬರುತ್ತೆ ಏನೋ ನೋಡೋಣ. ಫಸ್ಟ್ ಟೈಮ್ ಅಲ್ಲ, ಸಾಕಷ್ಟು ಒಂದು ವರ್ಷದ ಮೇಲೆ ಆಯಿತು ನಾನು ಕೇಕ್ ಮಾಡಿ. ಓರಿಯೋ ಬಿಸ್ಕೆಟಿಂದ ಕೇಕ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ಟೆನ್ ಕೆ ಸಬ್ಸ್ಕ್ರೈಬರ್ಸ್ಗೆ ನಾನು ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. ಹೇಗಿದ್ರು ಓರಿಯೋ ಬಿಸ್ಕೆಟ್ ಕೇಕ್ ಮಾಡೋದಕ್ಕೆ ಅಂತೆಲ್ಲ ತರಿಸ್ಕೊಂಡಿದ್ದೆ ರಂಗನ ಹತ್ರ. ಐದು ಪ್ಯಾಕೆಟ್ ಇತ್ತು, ಎರಡು ಪ್ಯಾಕೆಟು ತಿನ್ಕೊಂಡಿದ್ದೀವಿ, ಇನ್ನು ಮೂರು ಪ್ಯಾಕೆಟ್ ಇದೆ. ಅದಕ್ಕೆ ಇದು ಬಿಟ್ಬಿಟ್ರೆ ನಮ್ಮ ಯಶಿಕಾ ತಿನ್ಕೊಂಡ್ಬಿಡ್ತಾಳೆ ಅಂತ ಇವತ್ತು ಫೈನಲಾಗಿ ಓರಿಯೋ ಬಿಸ್ಕೆಟಿಂದ ಕೇಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಚಾಕ್ಲೇಟು ಸಹಿತ ಮೂರು ಪ್ಯಾಕೆಟ್ ತರಿಸ್ಕೊಂಡಿದ್ದೀನಿ ಡೈರಿ ಮಿಲ್ಕು. ಮನೇಲೆಯ ಓರಿಯೋ ಬಿಸ್ಕೆಟಿಂದ ಚಾಕ್ಲೇಟ್ ಕೇಕ್ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ಇವತ್ತು ನಾನು ಸ್ವಲ್ಪ ಎಕ್ಸೈಟಾಗಿ ಮಾಡ್ತಾ ಇದ್ದೀನಿ, ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ಹೋಗಿ ನೋಡ್ಕೊಂಬನ್ನಿ. ಇನ್ನೂ ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಡೋರಾ ನೋಡಿ, ಡೋರಾ ಒಂದು ಪುಟಾಣಿ ಕ್ಲಿಪ್ ಹಾಕೊಂಡಿದ್ದಾಳೆ. ಡೋರಾ ಪುಟಾಣಿ ಕ್ಲಿಪ್ ಹಾಕೊಂಡಿದ್ದಾಳೆ. ಅವಳಿಗೂ ಬ್ಲ್ಯಾಕ್ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೀನಿ. ಯಶನ್ನು ಸಹಿತ ತೋರಿಸ್ತೀನಿ. ಅವಳು ಇಲ್ಲಿ ತುಂಬ ತರಲೆ ಮಾಡ್ತಿದ್ಲು ಅಂತ ಯಶು ತೋರಿಸಿಲ್ಲ. ಮಧ್ಯೆ ಮಧ್ಯೆ ಯಶನ್ನು ಸಹಿತ ತೋರಿಸ್ಕೊಂಡು ಫೈನಲಾಗಿ ಓರಿಯೋ ಕೇಕ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಸಂಜೆ ಆಗಿ ನಮ್ಮ ಡೋರಾಗೆ ಊಟ ಮಾಡೋ ಅಷ್ಟೊತ್ತಿಗೆ, ರಾಗಿ ಸಡಿ ತಿನ್ನಿಸೋ ಅಷ್ಟೊತ್ತಿಗೆ ನಾನು ಓರಿಯೋ ಕೇಕನ್ನು ಮಾಡಬೇಕು. ಯಾವ ರೀತಿಯಾಗಿ ಏನು ಯಾವ ರೀತಿಯಾಗಿ ಬರುತ್ತೆ, ಏನು ಚೆನ್ನಾಗಿ ಬರುತ್ತೆ ಇಲ್ವಾ ಅಂತ ಈ ವಿಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಡ ಮಾಡೋದಿಲ್ಲ, ವಿಡಿಯೋ ನೋಡಿ ನೀವು ಸಹಿತ ಮಾಡ್ಕೋಬೋದು. ಚೆನ್ನಾಗಿದ್ದರೆ ಹೇಳ್ತೀನಿ, ಚೆನ್ನಾಗಿಲ್ಲ ಅಂತಂದರೆ ಮಾಡಬೇಡಿ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಅಂತ ಹೇಳ್ತಾವಳೆ. ಡೋರಾ ಹಾಯ್ ಮಾಡು. ಡೋರಾ ಅವಳು ಹಾಯ್ ಮಾಡೋದಿಲ್ಲ ಫ್ರೆಂಡ್ಸ್. ಆ ಬನ್ನಿ ಬೇಗ ಬೇಗ ಹೋಗಿ ಇವಾಗ ಓರಿಯೋ ಬಿಸ್ಕೆಟಿಂದ ಕೇಕ್ ಮಾಡೋಣ. ನಮ್ಮ ಡೋರಾ ಎಲ್ಲ ಇಲ್ಲ, Dora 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 Oreo biscuit cake, Dora Oreo biscuit cake. Okay friends, ಇವಾಗ ಓರಿಯೋ ಬಿಸ್ಕೆಟಿಂದ ಕೇಕ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫುಲ್ಲು ಡೀಟೇಲಾಗೆ ಪ್ರತಿಯೊಂದು ಸಹಿತ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅದೆಲ್ಲ ಫುಲ್ಲು ಡೀಟೇಲಾಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಕೇಕ್ ಥರ ಸೇಮ್ ಟೇಸ್ಟಿಯಾಗಿರುತ್ತೆ. ನೀವೇ ತಮ್ಮನ್ನೆಲ್ಲ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬನ್ನಿ ಇವಾಗ ಓರಿಯೋ ಬಿಸ್ಕೆಟ್ ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು. ದೊಡ್ಡ ಪ್ಯಾಕೆಟು, ನೀವು ಬೇಕು ಅಂದರೆ ಚಿಕ್ಕ ಚಿಕ್ಕ ಪ್ಯಾಕೆಟು ಒಂದು ನಾಲ್ಕು ಪ್ಯಾಕೆಟ್ ತೊಗೊಳ್ಬೋದು. ಮತ್ತು ಚಾಕ್ಲೇಟ್ ಫ್ಲೇವರ್ದು ಯಾವುದೇ ಬಿಸ್ಕೆಟ್ ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಫ್ಲೇವರ್ದು ಬರುತ್ತೆ ನೋಡಿ, ಚಾಕ್ಲೇ ಇದು ಬಿಸ್ಕೆಟ್ಸ್ ಎಲ್ಲ ಐದೈದು ರೂಪಾಯಿದೊಂದು ಕುಕ್ಕೀಸ್ ಅಂತ ಬರುತ್ತೆ, ಅದೆಲ್ಲ ತೊಗೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಬರೀ ಓರಿಯೋ ಬಿಸ್ಕೆಟೇ ಬೇಕು ಅಂತ ಏನಿಲ್ಲ. ಓರಿಯೋ ಬಿಸ್ಕೆಟು ಮೂರು ಪ್ಯಾಕೆಟ್ ತೊಗೊಂಡು ಎಲ್ಲದೂ ಸಹಿತ ಹಾಗೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಅದರ ಓರಿಯೋ ಬಿಸ್ಕೆಟ್ ಒಳಗಡೆ ವೈಟು ಕ್ರೀಮ್ ಬರುತ್ತೆ ನೋಡಿ, ಅದು ತೊ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮೇಲಗಡೆ ಬರೆಯೋದಕ್ಕೆ ಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಡಿಸೈನ್ ಮಾಡೋದಕ್ಕೆ ಅಂತ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೇನೂ ಸಹಿತ ಮಾಡ್ಬೋದು, ಹಾಗೆ ನಾವು ಫುಲ್ಲು ಗ್ರೈಂಡ್ ಮಾಡಿ ಮಾಡ್ಬೋದು. ಅದೇ ಮೇಲಗಡೆ ಏನಾದ್ರು ಬರೀಬೇಕು ಅಂತ ಅಂದರೆ ಮಾತ್ರ, ನೀವು ಡಿಸೈನ್ ಏನಾದ್ರು ಮಾಡಬೇಕು ಅಂತ ಅಂದರೆ ಮಾತ್ರ ವೈಟು ಕ್ರೀಮನ್ನು ನೀವು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ.
ಎಲ್ಲ ಬಿಸ್ಕೆಟು ಹಾಗೆ ಮುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮಿಕ್ಸಿ ಜಾರ್ಗೆ ಹಾಕೊಳ್ಳೋದಲ್ವ, ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಕೈಯಲ್ಲೇ ಹಾಗೆ ಮುರಿದಿಟ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಏನು ತೊಂದರೆ ತೊಗೊಳ್ಬೇಡಿ, ಯಾವುದೇ ಬಿಸ್ಕೆಟು ಒಂಥರ ಚಾಕ್ಲೇಟ್ ಫ್ಲೇವರ್ದು ಯಾವುದೇ ಬಿಸ್ಕೆಟ್ ಆದರೂ ನಡೆಯುತ್ತೆ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓರಿಯೋ ಬಿಸ್ಕೆಟನ್ನು ಪುಡಿ ಮಾಡಿಟ್ಕೊಂಡಿರುವಂಥ ಓರಿಯೋ ಬಿಸ್ಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಅದನ್ನು ನೈಸಾಗೆ ಇದು ಮಾಡ್ಕೊಂಡ್ರೆ ಹಾಕಾಗುತ್ತೆ, ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಫುಲ್ ಹಾಕೊಂಡ್ಬಿಟ್ಟೆ, ಮತ್ತೆ ಎಂತಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ನೈಸಾಗಿ ಪುಡಿ ಆಗುತ್ತೆ ಅಲ್ವಾ. ಪೌಡರನ್ನು ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಈ ಈ ರೀತಿಯಾಗಿ ಪೌಡರ್ ಆಗಿದೆ. ಫೈನ್ ಪೌಡರ್ ಏನು ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ, ಅಷ್ಟಿದ್ರೆ ಸಾಕು. ನೋಡಿ, ನಾನು ಇವಾಗ ಇಷ್ಟು ಪೌಡರ್ ಮಾಡ್ಕೊಂಡಿದ್ರೆ ಸಾಕಾಗುತ್ತೆ. ನೋಡ್ಕೊಳ್ಳಿ ಹೇಗೆ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನಾನೇನು ಪುಡಿ ಮಾಡಿಟ್ಕೊಂಡಿದ್ದೆ ಬಿಸ್ಕೆಟ್, ಓರಿಯೋ ಬಿಸ್ಕೆಟಿನ ಪೌಡರ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಅದನ್ನೇ ಮಿಕ್ಸಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಏನು ತೊಂದರೆ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಮೈದಾ ಹಿಟ್ಟು ಬಿಸ್ಕೆಟಲ್ಲೇ ಇರುತ್ತೆಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡಿಲ್ಲ. ನೀವು ಬೇಕು ಅಂತಂದರೆ ಕಡಿಮೆ ಇದೆ ಅಂತಂದರೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಪೌಡರನ್ನು ಮಾಡ್ಕೊಳ್ಬೋದು. ಸಪ್ರೇಟಾಗಿ ಅದು ಸಕ್ಕರೆ ಪೌಡರು, ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಸಕ್ಕರೆ ಪೌಡರನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಟೂ ಟೇಬಲ್ ಸ್ಪೂನು, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಓರಿಯೋ ಬಿಸ್ಕೆಟೆಲ್ಲ ಸಕ್ಕರೆ ಇರುತ್ತೆ, ಆದರೆ ಅಷ್ಟೊಂದು ಇರೋದಿಲ್ಲ. ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ ಯಾವುದಪ್ಪ ಅಂತ ಹೇಳಿದರೆ ಅಡುಗೆ ಸೋಡಾ. ಮಾಮೂಲಿ ನಾವು ಇಡ್ಲಿ ದೋಸೆಗೆ ಯಾವುದು ಉಪಯೋಗಿಸ್ತೀವಿ ನೋಡಿ, ಅದೇ ಸೋಡಾ ಹಾಕ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರ್ತೀನಿ. ಒಂದೇ ಸರಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬಿಡಿ, ಅದು ಗಂಟು ಗಂಟಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನೀವು ಮಿಕ್ಸ್ ಮಾಡ್ತಾ ಬಿಡಬೇಕಾಗುತ್ತೆ. ಹಾಲಿಲ್ಲ ಅಂದರೆ ಪರವಾಗಿಲ್ಲ, ನೀರನ್ನು ಹಾಕ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ, ಇನ್ನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದೇ ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಹಾಲಿಲ್ಲ ಅಂದರೆ ಪರವಾಗಿಲ್ಲ, ನೀರು ಸಹಿತ ಹಾಕೋಬೋದು. ಚೆನ್ನಾಗಿ ಬ್ಯಾಟರ್ ಥರ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ನೈಸಾಗಿ ಬ್ಯಾಟರ್ ಥರ ರೆಡಿಯಾಗಿದೆ. ಮೇಯ್ನ್ ಬೇಕಾಗಿರೋದು ಇನೋ ಪ್ಯಾಕೆಟು. ಒಂದು ಇನೋ ಪ್ಯಾಕೆಟ್ ತರಿಸ್ಕೊಂಡ್ರೆ ಸಾಕೋತ್ತಿಗೆ. ಒಂದು ಮುಕ್ಕಾಲು ನಾನು ಇನೋ ಪ್ಯಾಕೆಟನ್ನು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ನೀರು ಗಟ್ಟಿ ಆಗಿಬಿಟ್ಟಿತ್ತು, ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನೂ ಹಾಕ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಊದ್ಕೊಳ್ಳುತ್ತೆ ಅಂದರೆ ತಿರುಗಿಸ್ತಾ ತಿರುಗಿಸ್ತಾ ಬಫಿ ಥರ ಬರ್ತಾ ಇರುತ್ತೆ.
ಇವಾಗ ಫ್ರೆಂಡ್ಸ್, ಓರಿಯೋ ಬಿಸ್ಕೆಟಿಂದು ಬ್ಯಾಟರ್ ರೆಡಿಯಾಗಿದೆ. ಕುಕ್ಕರಲ್ಲಿ ತೋರ್ತೀನಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ. ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ ಬ್ಯಾಟರ್ ಮಾತ್ರ ಸಖತ್ತಾಗಿ ಬಂದಿದೆ. ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವಾ, ಅದೇ ರೀತಿ ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ನಾನು ನೋಡಿಲ್ಲ, ಮುಂದೆ ನೋಡ್ತಾ ಹೋಗಿ ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ.
ಇವಾಗ ಏನು ರೆಡಿಯಾಗಿದೆ ಅಲ್ವಾ ಫ್ರೆಂಡ್ಸ್, ಅದನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಕುಕ್ಕರ್ಗೆ ಹಾಕ್ತೀವಿ ನೋಡಿ ಪಾತ್ರೆ, ಅನ್ನ ಸಾಂಬಾರಿಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರ್ತೀರಲ್ವ, ಸೇಮ್ ಅದೇ ಥರ ಚ ಒಳೆ ಇದ್ರ ಥರ ಕೇಕ್ ಮಾಡೋ ಥರ ಇದೆ, ಆ ಬೌಲ್ ಥರ. ಅದಕ್ಕೆ ನಾನು ಇದನ್ನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಕೆಳಗಡೆಗೆ ಸ್ವಲ್ಪ ನಿಮ್ಮ ಹತ್ರ
ಬಟರ್ ಪೇಪರ್ ಇಲ್ಲ ಅಂತಂದರೆ ಈ ರೀತಿಯಾಗಿ ಮಾಡಿ, ಖಂಡಿತವಾಗಿ ತುಂಬ ಚೆನ್ನಾಗಿರುತ್ತೆ. ಬಟರ್ ಪೇಪೆ ಬೇ ಪೇಪರೇ ಬೇಕು ಅಂತ ಏನಿಲ್ಲ, ಈಸಿಯಾಗಿ ಇದರಲ್ಲೂ ಸಹಿತ ಮಾಡ್ಕೊಳ್ಬೋದು. ಆಯಿಲ್ನ ಸುತ್ತಲೂ ಹಾಕ್ಕೊಳ್ಬೇಕಾಗುತ್ತೆ, ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಪಾತ್ರೆ ಫುಲ್ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಮೈದಾ ಹಿಟ್ಟನ್ನು ಹಾಗೆ ಉದುರಿಸ್ಕೊಂಬರ್ಬೇಕಾಗುತ್ತೆ. ಕೆಳಗಡೆ ಅಂಟ್ಕೊಳ್ಬಾರ್ದು ಅಂಟ್ಕೊಳ್ಬಾರ್ದು ಅಲ್ವಾ ಚ ಇದು ಕೇಕು ನಾವು ಏನು ಮಾಡಿರ್ತೀವಿ ಕೇಕು ಅದು ಅಂಟ್ಕೊಳ್ಬಾರ್ದು ಅಂತಂದರೆ ನೈಸಾಗೆ ನಾವು ಸುತ್ತಲೂ ಇದನ್ನು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಇವಾಗ ನಾವೇನು ಬ್ಯಾಟರ್ ರೆಡಿ ಮಾಡ್ತೀವಿ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಬ್ಯಾಟರ್ ತಯಾರಾಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಬ್ಯಾಟರ್ ಅಂತೂ ಸೂಪರಾಗಿ ರೆಡಿಯಾಗಿದೆ. ಇನ್ನೂ ಹಾಕಿದ ಮೇಲೆ ಅಂತೂ ತುಂಬ ಸಾಫ್ಟಾಗಿ ಒಂಥರ ನೈಸಾಗೆ ಹಾಗೆ ಚೆನ್ನಾಗಿತ್ತು, ಜಾಡ್ಕೊಳ್ಳೋ ಥರ. ಇವಾಗ ಬ್ಯಾಟರನ್ನು ಹಾಕ್ಕೊಂಡಿದ್ದೀನಿ, ಒಂದು ಮೌಲ್ಡ್ಗೆ ಬ್ಯಾಟರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಒಂದು ಕುಕ್ಕರ್ಗೆ ಮುಂಚೆಲೇ ನಾನು ಒಂದು ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಗ್ಯಾಸಲ್ಲಿ ಅಡಿ ಇರುತ್ತೆ ನೋಡಿ, ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಹೀಟ್ ಆಗೋದಕ್ಕೆ ಬಿಡ್ತೀನಿ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಒಂದು ಹೀಟ್ ಆಗೋದಕ್ಕೆ ಬಿಡ್ತೀನಿ. ಹಂಗಾದ್ರೆ ಕೇಕು ಚೆನ್ನಾಗಿ ಬೇಯುತ್ತೆ, ಇಲ್ಲ ಅಂತಂದರೆ ಬೇಯೋದಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಬೇಕಾದ್ರೆ ಇದು ಸ್ಟೀಮಿಂಗ್ದು ಸ್ಟ್ಯಾಂಡ್ ಬರುತ್ತೆ ನೋಡಿ, ಅದು ಬೇಕಾದ್ರೆ ಇಡ್ಬೋದು. ನಾನೇನು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ ಆ ಪಾತ್ರೆನ ಅದರೊಳಗಡೆ ಹಾಕ್ಕೊಂಡು ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಬೆಲ್ಟ್ ತೆಗಿಬೇಕು, ಇವಾಗಲೇ ಹೇಳ್ತಾ ಇದ್ದೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಫೈನಲಾಗಿ ಕುಕ್ಕರ್ಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಫಾರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ವಿಸಲ್ ಏನೋ ಸ್ವಲ್ಪ ಇದು ಬೆಲ್ಟ್ ಹಾಕಿಲ್ಲ, ವಿಸಲ್ ಮಾತ್ರ ಹಾಕಿದ್ದೀನಿ ಅಷ್ಟೇ, ಹೇರ್ ಹೋಗ್ಬಾರ್ದು ಮೇಲೆ ಅಂತ. ಫಾರ್ಟಿ ಮಿನಿಟ್ಸ್ ವೆಯ್ಟ್ ಆದಮೇಲೆ ಕೇಕ್ ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ನೋಡಬೇಕು. ನಾನು ಒಂದು ವರ್ಷ ಆಯಿತು ಅಲ್ವಾ, ನೋಡಬೇಕು ಚೆನ್ನಾಗಿ ಬರುತ್ತೆ ಇಲ್ವಾ ಅಂತ. ನಮ್ಮ ಯಶು ಮಕ್ಕಳು ಎಲ್ಲ ಕಾಯ್ತಾ ಇದ್ದಾರೆ ಕೇಕ್ಗೋಸ್ಕರ, ಹೆಂಗೆ ಬರುತ್ತೆ ಏನು ಅಂತ. ಆಮೇಲೆ ನಿಮಗೆ ತೋರ್ತೀನಿ, ಸಿಗ್ತೀನಿ ಆಮೇಲೆ ನಿಮಗೆ. ಇವಾಗಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಆ ಬೆಲ್ಟನ್ನು ಹಾಕಿ ನೀವು ಕುಕ್ಕರನ್ನು ಕ್ಲೋಸ್ ಮಾಡಬೇಡಿ. ಗೆ ಬೆಲ್ಟ್ ತೆಗೆದುಬಿಟ್ಟು ಕುಕ್ಕರ್ ಸಹಿತ ಕ್ಲೋ ಫುಲ್ಲು ಲಾಕ್ ಮಾಡಬೇಡಿ, ಸುಮ್ಮನೆ ಹಾಗೆ ಮೇಲೆ ಇಡಿ. ಒಂದು ನಲವತ್ತು ನಿಮಿಷ ಆದಮೇಲೆ ನೀವು ಓಪನ್ ಮಾಡ್ಬೋದು. ಇದು ಒಂದು ಇಪ್ಪತ್ತು ನಿಮಿಷಕ್ಕೆ ನಾನು ಓಪನ್ ಮಾಡಿ ನೋಡಿದ್ದೀನಿ. ತುಂಬ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅರ್ಧಂಬರ್ಧ ಬೇಯ್ತಾ ಇದೆ, ಇನ್ನೂ ಬೇಯಲಿ ಫ್ರೆಂಡ್ಸ್. ಓಕೆ, ರೆಡಿ ಆಗ್ತಾಯಿದೆ ಹೇಗೋ. ಮತ್ತು ಇನ್ನೊಂದು ಏನಪ್ಪ ವಿಷಯ ಅಂತ ಹೇಳೋದಾದರೆ, ನಮ್ಮದು ಹಿಂಗೆ Spoken English class ಜಾಯ್ನ್ ಆಗಿದ್ದೆ ಅಲ್ವಾ ಫ್ರೆಂಡ್ಸ್, ನಂದು ಕ್ಲಾಸಸ್ ಎಲ್ಲ ನಡೀತಾ ಇದೆ. ಮತ್ತು ಅವ್ರು ಜಾಬು ಸಹಿತ ಕೊಡ್ತಾರೆ ಅಂತ ಹೇಳಿದ್ದೀನಿ ಅಲ್ವಾ, ಟ್ರೈನಿಂಗ್ ನಡೀತಾ ಇದೆ ಫ್ರೆಂಡ್ಸ್. ಇದೊಂದು ಖುಷಿ ವಿಚಾರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀನಿ. ನಂದು ಟ್ರೈನಿಂಗ್ ಎಲ್ಲ ನಡೀತಾ ಇದೆ, ಜಾಬು ಸಹಿತ ಕೊಟ್ಟೇ ಕೊಡ್ತಾರೆ. ನೀವು ಅಷ್ಟೇ ಯಾರೆಲ್ಲ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ತಡ ಮಾಡೋದು ಬೇಡ ಫ್ರೆಂಡ್ಸ್. ಅವರು ಕಂಪಲ್ಸರಿಯಾಗಿ ಯಾರೆಲ್ಲ ಜಾಯಿನ್ ಆಗ್ತಾರೆ, ತುಂಬ ಚೆನ್ನಾಗಿ ಕಲ್ತವ್ರಿಗೆ ಜಾಬು ಕೊಟ್ಟು ಅವರು ಪೇಮೆಂಟು ಸಹಿತ ಮಂತ್ಲಿ ಮಂತ್ಲಿ ಪೇ ಮಾಡ್ತಾರೆ ನಿಮಗೋಸ್ಕರನೇ. ಚಂದನ ಮೇಡಮ್ ಏನಪ್ಪ ಅಂತ ಅಂದರೆ, ಅವರು ಒಂದ್ಸರಿ ನಂಬಿಕೆ ಇಟ್ಮೇಲೆ ಪದೇ ಪದೇ ಅವ್ರನ್ನೇ ಕೆಲ್ಸಕ್ಕೆ ಕರೀತಾ ಇರ್ತಾರೆ ಫ್ರೆಂಡ್ಸ್. ತುಂಬಾ ಅಂದರೆ ಚೆನ್ನಾಗಿರುತ್ತೆ. ನನಗೂ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಹೇಗೋಗುತ್ತೆ ಏನೋ ಅಂತ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಬೇಗ ಬೇಗ ಇಂಟ್ರೆಸ್ಟ್ ಇರೋರು ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡು ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್. ಇವಾಗಲೇ ಹೋಗಿ ವಾಟ್ಸಪ್ ಜಾಯಿನ್ ಆಗಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ನಾನು ಸಹಿತ ಜಾಯಿನ್ ಆಗಿದ್ದೀನಿ, ನಾನು ಸೇರ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೋಸ್ಕರನೇ. ಸ್ವಲ್ಪ ಜನ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ, ಸಾಕಷ್ಟು ಜನ ಇದ್ದಾರೆ. ಇದು ಒಂದು ಬ್ಯಾಚ್ ಆಯಿತಾ, ಒಂದು ಬ್ಯಾಚಿಗೆ ಒಂದೊಂದು ಅವರು ವಾಟ್ಸಪ್ ಗ್ರೂಪ್ ಮಾಡಿರೋದು. ಬನ್ನಿ ಇವಾಗ ಕೇಕನ್ನು ರೆಡಿಯಾಗಿದೆ, ತುಂಬ ಸಾಫ್ಟಾಗಿ ರೆಡಿಯಾಗಿದೆ ಮಾತ್ರ.
ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ ನೋಡಿ. ಅದೆಲ್ಲ ನಾನು ಓಪನ್ ಮಾಡಿದ್ದೀನಿ. ಕೆಳಗಡೆ ಮೈದಾ ಹಿಟ್ಟೆಲ್ಲ ಹಾಕಿದ್ದೆ ಅಲ್ಲ, ಅದು ತುಂಬ ಚೆನ್ನಾಗಿ ಅಂಟ್ಕೊಂಡಿರಲಿಲ್ಲ, ಚೆನ್ನಾಗಿ ಹಾಗೆ ಬಿಡಿಸ್ಕೊಂಡ್ಬಿಡ್ತು. ಕೇಕ್ ಎಷ್ಟು ಸಾಫ್ಟಾಗಿ ಬಂದಿತ್ತು ಅಂತ ಹೇಳೋದಾದರೆ ಯಪ್ಪ, ಇಷ್ಟು ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಫಸ್ಟಿಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಕೇಕು, ಅದೇ ರೀತಿಯಾಗಿ ಚೆನ್ನಾಗಿ ಇಲ್ಲೂ ಸಹಿತ ಕೇಕು ತುಂಬ ಚೆನ್ನಾಗಿ ಬಂದಿದೆ. ನಿಧಾನಕ್ಕೆ ಎತ್ಕೊಳ್ಳಿ, ನಂದಂತೂ ಎತ್ಕೊಳ್ಳೋಕೆ ಹೋದ್ರೇ ಮುರಿದೋಗ್ಬಿಡ್ತಿತ್ತು, ಅಷ್ಟು ಸಾಫ್ಟಾಗಿತ್ತು ಮಾತ್ರ, ಸಖತ್ತು ಸಾಫ್ಟಾಗಿತ್ತು. ಇವಾಗ ನಾನು ಇದು ಹಾಕ್ಕೊಳ್ತಾ ಇದ್ದೀನಿ, ಶುಗರ್ ಸಿರಪನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಸಿರಪ್ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಸಕ್ಕರೆ ಪಾಕ ಮಾಡ್ತೀವಿ ಅಲ್ವಾ ಫ್ರೆಂಡ್ಸ್, ಆ ಸಕ್ಕರೆನ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ, ಐದು ನಿಮಿಷನೂ ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಆ ಪಾಕನ ನಾನು ಕೇಕ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜ್ಯೂಸಿ ಟೈಪ್ ಬರಲಿ ಅಂತ ಹೇಳ್ಬಿಟ್ಟು. ತುಂಬ ನಮ್ಮನೇಲಿ ಇಲ್ಲಾಂದ್ರೆ ಫ್ರಿಜ್ಜಿಗಿದ್ದಿದ್ರೆ ಒಂಥರ ಕೋಲ್ಡ್ ಕೇಕ್ ಥರ ಆಗಿರೋದು, ಇವಾಗ ಫ್ರಿಜ್ ಇಲ್ಲ ಅಲ್ವಾ, ಹಾಗೆ ಇಟ್ಟಿದ್ದೀನಿ ನಾನು. ಬನ್ನಿ, ಇವಾಗ ಚಾಕ್ಲೇಟ್ ಸಿರಪ್ ಮಾಡ್ಕೊಂಡಿದ್ದೆ, ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ದೆ ಅಲ್ವಾ, ಚಾಕ್ಲೇಟ್ ಸಿರಪನ್ನು ಹಾಗೆ ಒಂದು ಸ್ಟೀಮರ್ಗೆ ಇಟ್ಬಿಟ್ಟು ಚಾಕ್ಲೇಟನ್ನು ಮೆಲ್ಟ್ ಮಾಡ್ಕೊಂಡಿದ್ದೆ. ಮೆಲ್ಟ್ ಮಾಡ್ಕೊಳ್ಬೇಕಾಗುತ್ತೆ, ಅದೆಲ್ಲ ತೋರ್ಸೋದಕ್ಕಾಗೋದಿಲ್ಲ, ನಿಮಗೂ ಬೋರ್ ಆಗಬಾರ್ದು ಅಂತ ನಾನಿಲ್ಲಿ ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗಂತೂ ಕೇಕ್ ಮಾಡೋದಕ್ಕೆ ಎಷ್ಟು ಖುಷಿ ಆಗ್ತಾಯಿದೆ ಅಂತ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಮುಂಚೆ ಎಲ್ಲ ನನಗೆ ಸಖತ್ತು ಏನೋ ಇರಿಟೇಟ್ ಆಗ್ತಾಯಿತ್ತು ಫ್ರೆಂಡ್ಸ್, ಏನೋ ಆಗ್ತಾಯಿಲ್ವಲ್ಲ ಏನು ಅಂತ. ಇವತ್ತು ಸ್ವಲ್ಪ ಕೇಕ್ ಮಾಡೋದಕ್ಕೆ ಸಮಾಧಾನ ಆಯಿತು. ಮತ್ತು ಸ್ಪೋಕನ್ ಇಂಗ್ಲೀಷಲ್ಲಿ ಚಂದನ ಮೇಡಮ್ ಅವರು ಕೆಲಸ ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮತ್ತು ನನಗೆ ಟ್ರೈನಿಂಗು ಸಹಿತ ನಡೀತಾ ಇದೆ, Spoken English class ಜೊತೆಗೆ ಟ್ರೈನಿಂಗು ಸಹಿತ ನಡೀತಾ ಇದೆ. ನೀವು ಸಹಿತ ಸ್ಪೋಕನ್ ಇಂಗ್ಲೀಷ್ ಕಲ್ತಿದ್ದಾದಮೇಲೆ ನೀವು ಖಂಡಿತವಾಗಿ ಜಾಬ್ ಆಪರ್ಚುನಿಟಿ ಕೊಟ್ಟೇ ಕೊಡ್ತಾರೆ. ನನಗೆ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಕೊಟ್ಟಿದ್ದಾರೆ. ಎಷ್ಟೋ ಜನ ಕಮೆಂಟ್ ಮೂಲಕ ನೋಡ್ ನೋಡ್ಬೋದು ನೀವು, ಅವ್ರದ್ದು ಸ್ಟೇಟಸಲ್ಲಿ ನೋಡ್ಬೋದು. ಅವ್ರದ್ದು ಸಹಿತ ಇನ್ಸ್ಟಾಗ್ರಾಮ್ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಸಾಕಷ್ಟು ಜನ ಒಬ್ಬರು ಸಹಿತ ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಇದರಿಂದ ಎಷ್ಟು ಉಪಯೋಗ ಆಯಿತು, ಮತ್ತು ಇದರಿಂದ ಎಷ್ಟೋ ಕಲ್ತಿದ್ದೀನಿ. ಇಂಟರ್ವ್ಯೂಗೆ ತುಂಬ ಪಾಸ್ ಆಗೋದಕ್ಕೆ ಸಹಾಯ ಆಯಿತು. ಇಂಟರ್ವ್ಯೂಗೆ ಪಾಸಾಗಿ ಜಾಬ್ಗೆ ಜಾಯ್ನ್ ಆಗಿರೋರು ಸಹಿತ ಸಾಕಷ್ಟು ಜನ ಇದ್ದಾರೆ ಅವ್ರ ಹತ್ರ. ಬನ್ನಿ ಕಲೀರಿ ಫ್ರೆಂಡ್ಸ್. ಎಷ್ಟೋ ಸರಿ ಹೇಳ್ತಾ ಇದ್ದೀನಿ, ನಿಮಗೂ ಇಂಟ್ರೆಸ್ಟ್ ಬರಲಿ ಅಂತ ಅಷ್ಟೇ, ಜಾಸ್ತಿ ಏನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇಷ್ಟ ಆದರೆ ದಯವಿಟ್ಟು ಹೋಗಿ ಚಂದನ ಇಂಗ್ಲೀಷ್ ಅಕಾಡೆಮಿಗೆ ಕ್ಲಾಸ್ಗೆ ಜಾಯ್ನ್ ಆಗಿ ನನ್ನ ಜೊತೆನೂ ಸಹಿತ ಜಾಯ್ನ್ ಆಗ್ಬೋದು. ಬನ್ನಿ, ಇವಾಗ ಚಾಕ್ಲೇಟ್ ಎಲ್ಲ ಮೇಲಗಡೆ ಎಲ್ಲ ಇದು ಮಾಡಿದ್ದಾಯಿತು. ಅದು ಚಾಕ್ಲೇಟ್ ಸಿರಪ್ ಮಾಡಿದ್ದೆ ಅಲ್ವ, ಅದೆಲ್ಲ ನೀಟಾಗಿ ಡೆಕೋರ್ ಮಾಡಿದ್ದೀನಿ. ಟೆನ್ ಕೆ ಸಬ್ಸ್ಕ್ರೈಬರ್ ಅಂತ ಬರಿತಾ ಇದ್ದೀನಿ ಫ್ರೆಂಡ್ಸ್. ಆ ಟೆನ್ ಕೆ ಸಬ್ಸ್ಕ್ರೈಬರ್ ಅಂತ ಬರಿತಾ ಇಲ್ಲ, ಟೆನ್ ಕೆ ಸಬ್ಸ್ಕ್ರೈಬರ್ ಆದರೆ ಒಂಥರ ಆಗಿಬಿಡುತ್ತೆ. ಟೆನ್ ಕೆ ಫ್ಯಾಮಿಲಿ ಅಂತ ಬರಿತಾ ಇದ್ದೀನಿ. ಅದು ನಾನು ವೈಟ್ ಕ್ರೀಮ್ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಅದನ್ನೂ ಸಹಿತ ಸ್ವಲ್ಪ ಮೆಲ್ಟ್ ಮಾಡಿಬಿಟ್ಟು ಒಂದು ಕವರ್ಗೆ ಹಾಕಿ ನಾನೇ ಡಿಸೈನ್ ಮಾಡ್ತಾಯಿದ್ದೀನಿ. ಫುಲ್ಲು ಸ್ವಲ್ಪ ಜಾಸ್ತಿ ಮೆಲ್ಟ್ ಮಾಡಿಬಿಟ್ಟಿದ್ದೀನಿ. ಇದಕ್ಕೆ ನೀವು ಬರಿಬೇಕು ಅಂತಂದರೆ ಜಾಸ್ತಿ ಮೆಲ್ಟ್ ಮಾಡಬೇಡಿ, ಇಲ್ಲ ಅಂತಂದರೆ ಸ್ವಲ್ಪ ತಣ್ಣಗಾಗೋವರೆಗೂ. ವೈಟ್ ಕ್ರೀಮಲ್ಲಿ ನೀವೇನಾದರೂ ಡಿಸೈನ್ ಮಾಡಬೇಕು ಅಂತಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಡಿಸೈನ್ ಮಾಡ್ಕೊಳ್ಬೋದು. ನನಗೆ ಹೇಗೆ ಬರುತ್ತೋ ಹಾಗೆ ಸಿಂಪಲಾಗಿ ಡಿಸೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಬಂದಿದೆ ಅಂತ ಪ್ಲೀಸ್ ಆಲ್ಮೋಸ್ಟ್ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿದರೆ ನನಗೂ ಗೊತ್ತಾಗುತ್ತೆ ಅಲ್ವಾ. ಮೇಯ್ನು ನಾನು ಇದಕ್ಕೋಸ್ಕರನೇ ನನ್ನ ಕೈಯಾರೆ ಕೇಕ್ ಮಾಡಬೇಕು, ನಿಮಗೋಸ್ಕರ ನಾನು ಕೇಕ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ರಿಗೋಸ್ಕರ ಯಾರೆಲ್ಲ ತುಂಬ ಇಷ್ಟಪಟ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಅವರೆಲ್ರಿಗೂ ಸಹಿತ ಈ ಒಂದು ಕೇಕ್ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿಮಗೋಸ್ಕರನೇ ಈ ಒಂದು ಕೇಕನ್ನು ಮಾಡ್ತಾ ಇರೋದು. ಹೊರಗಡೆ ತರಿಸ್ಬೋದು, ಹೊರಗಡೆ ತರಿಸಿದ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನನ್ನ ಕೈಯಾರೆ ಮಾಡಿದರೆ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನನ್ನ ಮನಸ್ಸಲ್ಲಿ ಅದೇ ಇದ್ದಿದ್ದು ಫ್ರೆಂಡ್ಸ್, ನನ್ನ ಕೈಯಾರೆ ನಾನೇ ಮಾಡಬೇಕು ನನ್ನ ಫ್ಯಾಮಿಲಿಗೋಸ್ಕರ ಅಂತ. ನನ್ನ ಫ್ಯಾಮಿಲಿ ಅಂತಂದರೆ ನೀವೇ, ನನ್ನ ಸಬ್ಸ್ಕ್ರೈಬರ್ಸೇ ನನ್ನ ಫ್ಯಾಮಿಲಿ ಆಯಿತಾ, ಇನ್ಯಾರು ಬೇಡ ಫ್ರೆಂಡ್ಸ್. ನೀವು ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದೀರಾ ಅಂತಂದರೆ ಇನ್ಯಾರು ಬೇಕು ಅಲ್ವಾ? ಇಷ್ಟು ಪ್ರೀ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ನಾವು ಸಹಿತ ಹೆಚ್ಚಾಗಿ ಪ್ರೀತಿ ಪ್ರೀತಿ ಕೊಡೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಪ್ರೀತಿ ಸಿಗದಿರೋ ಹತ್ರ ನಾವು ಪ್ರೀತಿ ಹುಡುಕೊಂಡು ಹೋದರೆ ಅದು ಸಕ್ಸಸ್ಫುಲ್ ಅನ್ಸೋದು ಇಲ್ಲ, ನಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನು ಆಗೋದಿಲ್ಲ, ಒಂಥರ ಇನ್ನೂ ಬೇಜಾರಾಗುತ್ತೆ. ಅದರಿಂದ ಹೋಗಿ ಹಾಂ ಪ್ರೀತಿ ಕೊಡ್ದಿದ್ದವರು ಹಿಂದೆ ಹಿಂದೆ ಹೋದರೆ ಅದು ಒಂಥರ ಆಗಿಬಿಡುತ್ತೆ. ನಾನೆಲ್ಲ ಪಾಠ ಕಲ್ತ್ಬಿಟ್ಟಿದ್ದೀನಿ. ನೀವೇ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಫ್ಯಾಮಿಲಿನ ರಂಗನೇ ಆಗಲಿ, ನನ್ನೇ ಆಗಲಿ, ಯಶಿಕಾ ಆಗಲಿ, ನಮ್ಮ ಡೋರಾ ಆಗಲಿ, ಸಾಗರ್, ಭುವನ್, ನನ್ನ ಅಮ್ಮ, ಯಾರೆಲ್ಲ ನಮ್ಮ ಫ್ಯಾಮಿಲಿನ, ಪುಟಾಣಿ ಫ್ಯಾಮಿಲಿನ ತುಂಬ ಇಷ್ಟಪಟ್ಟು ವಿಡಿಯೋ ನೋಡ್ತಾ ಇರ್ತೀರ ಅವರೆಲ್ರಿಗೂ ಸಹಿತ ಇವತ್ತು ನಾನು ಕೈ ಮುಗಿದು ಕೇಳ್ಕೊಳ್ಳೋದೊಂದೇ, ತುಂಬ ತುಂಬ ಧನ್ಯವಾದಗಳು. ಇಷ್ಟು ಮುಂದೆ ಬರೋದಕ್ಕೆ ನೀವೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನ್ನ ಶ್ರಮನೂ ಸಹಿತ ಇದೆ. ಸಾಕಷ್ಟು ಎಷ್ಟೋ ಕಷ್ಟಗಳ ಮಧ್ಯೆ ನಾನು ದಾಟ್ಕೊಂಡು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಮಕ್ಕಳು ಚಿಕ್ಕ ಮಗು ಇಟ್ಕೊಂಡು ನಾನು ವಿಡಿಯೋನ ಶೂಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಬ್ಯಾಡ್ ಕಮೆಂಟ್ಸ್ ಎಲ್ಲ ಅದೆಲ್ಲ ಮಾಡ್ತಾ ಇರ್ತಾರೆ, ಅದು ಯಾವುದಕ್ಕೂ ಸಹಿತ ಎದುರುದನೆ ಯಾ ಎಲ್ಲೂ ನಾನು ವ್ಯೂಸು ಮುಂಚೆ ಹೋಗ್ತಾ ಇರಲಿಲ್ಲ, ವ್ಯೂಸು ಹೋಗಲ್ಲ ಅಂತ ನಾನು ಭಯ ಬೀಳ್ತಾ ಇರಲಿಲ್ಲ. ಬ ಏನಾದ್ರು ಒಂದು ಮುಂದೆ ಸಕ್ಸಸ್ ಆಗ್ಬೋದಲ್ಲ ಅಂತ ನನ್ನ ಮೈಂಡಿಗೆ ಸಿಕ್ಸ್ತ್ ಸೆನ್ಸು ಹೊಡಿತಾ ಇತ್ತು. ಆ ಆ ಇದರಲ್ಲೇ ಭರವಸೆ ಮುಂದೆ ಬಂದೆ. ಹೇಗೋ ಒಂದು ತಕ್ಕ ಮಟ್ಟಿಗೂ ಒಂದು ಒಂದು ಐದಾರು ಸ್ಟೆಪ್ ಹತ್ತಿದ್ದೀನಿ ಅಂತ ಹೇಳಿ ಹತ್ತಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೆಲ್ಲದಕ್ಕೂ ಕಾರಣ ನೀವೇ, ನಮ್ಮ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಇವಾಗಲೇ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಕೊಂಡು ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಹಿತ ಮತ್ತೊಮ್ಮೆ ನಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಥ್ಯಾಂಕ್ಸ್ಫುಲ್, ತುಂಬ ಗ್ರೇಟ್ಫುಲ್ಲಾಗಿರ್ತೀನಿ ಯಾವಾಗಲೂ ಸಹಿತ. ಈ ಒಂದು ಇದನ್ನು ಮರೆಯೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ಬನ್ನಿ, ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ವಿಡಿಯೋ ಮೂಲಕ ನೋಡ್ತಾ ಇದ್ರಿಲ್ವ, ಏನೇನೋ ಮಾತಾಡೋಕ್ಕೋಗಿ ಏನೇನೋ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ತುಂಬ thanks friends. ಎಷ್ಟು thanks ಹೇಳಿದ್ರು ನಿಮಗೆ ಸಾಲೋದಿಲ್ಲ. ನೋಡಿ ಎಷ್ಟು ಜ್ಯೂಸಿ ಆಗಿದೆ ಅಂತಂದರೆ ಕೇಕು ತುಂಬ ಚೆನ್ನಾಗಿದೆ. ಮಾಡಿ ಒಂದು ಸರಿನಾದ್ರು ಮಾಡಿ, ನಿಮ್ಮ ಮಕ್ಕಳಿಗೆ ಬರ್ತಡೇ ಇದ್ದಾಗ ಸರ್ಪ್ರೈಸ್ ಕೊಡಿ, ಇಲ್ಲ ನಿಮ್ಮ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡಿ, ಇಲ್ಲ ಫ್ಯಾಮಿಲಿಗೆ ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ, ತಮ್ಮ ಯಾರಿಗೇ ಆಗಿರ್ಬೋದು ಸರ್ಪ್ರೈಸ್ ಕೇಕನ್ನು ಕೊಡಿ. ನೀವೇ ಕೈಯಾರೆ ಮಾಡಿರುವಂಥ ಟೇಸ್ಟ್ ಇರುತ್ತೆ ಗೊತ್ತಾ. ಸುಮ್ಮನೆ ಅಂಗಡಿಲಿ ತರೋಕ್ಕಿಂತ ಇದು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮ್ಮ ಸಾಗರಂತೂ ಅಮ್ಮಿ ನನ್ನ ಬರ್ತಡೇಗೆ ನೀನೇ ಮಾಡಿರಾಯ್ತಿತ್ತು, ಅದು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಅಂತ ಹೇಳ್ತಾ ಇದ್ದೆ ನನಗಂತೂ. ಹೌದು ಸರಿ, ನೆಕ್ಸ್ಟ್ ಟೈಮ್ ಮಾಡ್ಕೊಡ್ತೀನಿ ಪಕ್ಕ. ಅವತ್ತು ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಸಾಗರ್ ಬರ್ತಡೇಗೆ ನನ್ನ ಕೈಲಿ ಆಗಲಿಲ್ಲ. ಮಗು ಹಿಡ್ಕೊಂಡು ಅವಳು ಅವಾಗವಾಗ ಅಳ್ತಾ ಇರ್ತಾಳೆ. ಮಿನಿಮಮ್ ಸ್ವಲ್ಪ ಟೈಮ್ ಹಿಡಿಯೋದಕ್ಕೆ ಟೈಮ್ ಹಿಡಿಯುತ್ತೆ. ಆರಾಮ್ಸೆಗೆ ಫ್ರೀಯಾಗಿದ್ದರೆ ಮಾತ್ರ ಮಾಡ್ಕೊಳ್ಬೋದು. ಮನೇಲಿ ಮಕ್ಕಳೆಲ್ಲ ಇರ್ತಾರೆ, ಅದು ಗಲಿಬಿಲಿಲೇ ನನಗೇನು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಇವತ್ತೇನೋ ಹಠ ಹಿಡ್ದ್ಬಿಟ್ಟು ಮಾಡ್ತಾಯಿದ್ದೀನಿ.
ಫೈನಲಾಗಿ ಕೇಕು ಸಹಿತ ಆಯಿತು. ಎಷ್ಟು ನಿಜ ಹೇಳ್ಬೇಕಂತಂದರೆ ನೀವು ನಂಬೋದಿಲ್ಲ, ಒಂದ್ಸರಿ ನೀವೇ ಟ್ರೈ ಮಾಡಿ ನೋಡಿ ಆಯಿತಾ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಮ್ಮ ಪುಟಾಣಿ ಫ್ಯಾಮಿಲಿ ಕಡೆಯಿಂದ ರಂಗ ಎಲ್ಲ ಮಿಸ್ ಆದೆ, ಪಾಪ ಅವ್ನು ಊರು ಊರಿಗೆ ಹೋಗಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ಮುಂದೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಇನ್ಸ್ಟಾ ಫ್ಯಾಮಿಲಿಗೂ ಸಹಿತ ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ನೋಡಿ ಫೋಟೋಸ್ ಎಲ್ಲ ತೆಗಿತಾ ಇದ್ದೇನೆ ನನ್ನ ತಮ್ಮ. ಫೈನಲಾಗಿ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಫ್ರೆಂಡ್ಸ್. ಆ ವ್ಯೂಸು ಸಹಿತ ಒಂದು ತಕ್ಕ ಮಟ್ಟಿಗೆ ಹೋಗ್ತಾ ಇದೆ. ಇನ್ನು ಮುಂದೆ ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಾಡ್ತಿರಲಿಲ್ಲ ಇತ್ತೀಚೆಗೆ, ಹೌದು, ಎರಡು ಕಡೆ ಮಾಡ್ತಿರೋದ್ರಿಂದ ಅದು ತುಂಬ ಗ್ರೋ ಆಗ್ತಾ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಅದಕ್ಕೂ ಸಹಿತ ಇಂಪಾರ್ಟೆಂಟ್ ಕೊಡಬೇಕು ಅಲ್ವಾ. ನಾನು ಮೇಯ್ನು ನನ್ನ ಗೋಲೇ ಇರೋದು ಅದು ಫ್ರೆಂಡ್ಸ್, ಏನಾದ್ರು ಒಂದು ಯೂಟ್ಯೂಬಲ್ಲಿ ಸಕ್ಸಸ್ ಆಗಬೇಕು, ಇನ್ಸ್ಟಾಗ್ರಾಮಲ್ಲಿ ಸಕ್ಸಸ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆತನದಲ್ಲಿ ಸಕ್ಸಸ್ ಆಗಬೇಕು ಫ್ರೆಂಡ್ಸ್, ಕೆಟ್ಟತನದಲ್ಲಿ ಸಕ್ಸಸ್ ಆಗಬೇಕು ಅಂತ ಹಂಗೇನಿಲ್ಲ. ಒಳ್ಳೆತನದಲ್ಲಿ ನನ್ನ ಶ್ರಮ ಎಷ್ಟಾಗುತ್ತೋ ಅಷ್ಟು ಶ್ರಮ ಬಿದ್ದು ನಾನು ಒಳ್ಳೆತನದಲ್ಲಿ ಸಕ್ಸಸ್ ಆಗ್ತಾಯಿದ್ದೀನಿ. ನೀವು ಅದಕ್ಕೆ ತಕ್ಕ ಪ್ರತಿಫಲನ ಸಹಿತ ಕೊಟ್ಟಿದ್ದೀರಾ, ಓಕೆನಾ. ಫೈನಲ್ ಆಗಿ ನಮ್ಮ ಡೋರಾ ನೋಡಿ, ನಮ್ಮ ಡೋರಾ ಕಡೆಯಿಂದ ಸ್ಪೆಷಲ್ thanks friends ನಿಮ್ಮೆಲ್ರಿಗೂ ಸಹಿತ. ಡೋರಾ ಮೀಟ್ ಆಗಬೇಕು ಅಂತ ಎಷ್ಟೊಂದು ಜನ ಕೇಳ್ತಾ ಇದ್ದೀರಾ. ಹೌದು, ಖಂಡಿತವಾಗಿಯೂ ಒಂದಲ್ಲ ಒಂದಿನ ನಮ್ಮ ಡೋರಾ ಬರ್ತಡೇ ಆಗಿರ್ಬೋದು, ಇಲ್ಲ ಅಂತಂದರೆ ನಮ್ಮ ಡೋರಾಗೆ ಏನಾದ್ರು ಫಂಕ್ಷನ್ ಆದಾಗ ಖಂಡಿತವಾಗಿ ನಿಮ್ಮನ್ನ ಇನ್ವೈಟ್ ಮಾಡ್ತೀನಿ. ಯಾರೆಲ್ಲ ಇಷ್ಟಪಡ್ತೀರ ನಮ್ಮ ಡೋರಾನ, ನಮ್ಮ ಯಶಿಕನ, ನನ್ನೇ ಆಗಲಿ ಇನ್ವೈಟ್ ಮಾಡ್ತೀವಿ. ಸ್ವಲ್ಪ ಫಂಕ್ಷನ್ ನಡೀಲಿ, ಫಂಕ್ಷನ್ ನಡೀತಾ ಹೋಗಲಿ, ಆವಾಗ ನಿಮ್ಮನ್ನ ಕರೆಸ್ಕೊಳ್ತೀನಿ. ಡೋರಾ ನೋಡಿ ಅವಳಿಗಂತೂ ಖುಷಿ, ಬಿಸ್ಕೆಟ್ ಇಟ್ಕೊಂಡ್ರೆ ಸಾಕು ನೋಡ್ತಾ ಇರ್ತಾಳೆ ಫ್ರೆಂಡ್ಸ್. ಅವಳು ಅವಳಿಗೇನು ತಿನ್ನಿಸಿಲ್ಲ, ಸುಮ್ಮನೆ ಹಿಂಗೆ ಸುಮ್ಮನೆ ತಿನ್ನಿಸೋ ಥರ ಆ್ಯಕ್ಟಿಂಗ್ ಮಾಡಿದ್ವಿ. ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಆ ಟೇಸ್ಟಿಯಾಗಿ ಬಂದಿತ್ತು, ಟ್ರೈ ಮಾಡಿ. ನಿಜ ಫ್ರೆಂಡ್ಸ್, ಎಷ್ಟು ಮೈಲ್ಡಾಗಿತ್ತು ಅಂತ ಹೇಳಿದಾರೆ, ಸಖತ್ತು ಮೈಲ್ಡಾಗಿತ್ತು. ಇನ್ಸ್ಟಾಗ್ರಾಮ್ಗೂ ಸಹಿತ ಶಾರ್ಟ್ ವಿಡಿಯೋ ಮಾಡಿದ್ದೀನಿ, ಅದರಲ್ಲೇನೋ ಫುಲ್ಲು ಡೀಟೇಲಾಗಿ ಹೇಳಿಲ್ಲ, ಇದರಲ್ಲೇ ಫುಲ್ಲು ಡೀಟೇಲಾಗಿ ಹೇಳಿರೋದು. ಚೆನ್ನಾಗಿ ಒಂಥರ ಬಾಯೊಳಗೆ ಹಾಕ್ತಕ್ಕೆ ಕರ್ಗೋಗ್ಬಿಡೋದು ಫ್ರೆಂಡ್ಸ್. ಆ ಚಾಕ್ಲೇಟ್ ಸಿರಪ್ ಎಲ್ಲ ಹಾಕಿದ್ದೆ ಅಲ್ವಾ, ಆ ಜ್ಯೂಸಿ ಜ್ಯೂಸಿ ಟೈಪು. ಸಾಗರಂತೂ ಅಯ್ಯೋ ಅಮ್ಮಿ ನೀನು ಮಾಡಿದ್ದ ನೀನು ಮಾಡಿದ್ದ ಅಂತ ಕೇಳ್ತಾ ಇದ್ದ. ಸಖತ್ತು ಇಷ್ಟ ಆಯಿತು. ನಮ್ಮ ಅಮ್ಮನೂ ಅಷ್ಟೇ, ಅಯ್ಯೋ ಅಮ್ಮಿ ಇಷ್ಟೆಲ್ಲ ಟ್ಯಾಲೆಂಟ್ ಇದೆಯಾ ಅಂತ ನಮ್ಮಮ್ಮನ ಹೊಗಳಿಟ್ರು. ಎಲ್ಲರಿಗೂ ಹಂಗೆ ಅಲ್ವಾ, ಅವ್ರ ಮಕ್ಳು ಅವ್ರಿಗೆ ಇಷ್ಟ. ಹಂಗೆ ನಮ್ಮಮ್ಮನೂ ಸಹಿತ ಚೆನ್ನಾಗಿ ಬರ್ತೀಯ, ಪಕ್ಕದ ಮನೆ ಆಂಟಿಗೂ ಸಹಿತ ಓ ಅಲ್ಲೇ ಕೇಕೆಲ್ಲ ಮಾಡೋದೆಲ್ಲ ಕಲ್ತ್ಬಿಟ್ಟಿದೀಯ ಆಂಟಿ, ಇವಾಗಲೆಲ್ಲ ಮುಂಚೆಯಿಂದಲೂ ಮಾಡ್ತಾಯಿದ್ದೆ ಅಂತ ಅಂದೆ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಪುಟಾಣಿ ಕುಟುಂಬಕ್ಕೆ ಲೈಕ್ ಮಾಡಿ. ನೋಡೋಣ ಈ ವಿಡಿಯೋಗೆ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನೋಡೋಣ ಫ್ರೆಂಡ್ಸ್. ಓಕೆ, ಎಲ್ರಿಗೂ ಸಹಿತ ಮತ್ತೊಮ್ಮೆ thanks. ಇದೇ ರೀತಿ ಮುಂದೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಪುಟಾಣಿ ಫ್ಯಾಮಿಲಿಗೂ ಸಹಿತ, ನನಗೂ ಸಹಿತ. ಚಾನಲ್ನ ಮುಂದೆ ತನ್ನಿ ಫ್ರೆಂಡ್ಸ್. ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತೀರಾ, ನಮಗೆ ತುಂಬ ಆಸಕ್ತಿ ಇದೆ ವಿಡಿಯೋ ಮಾಡಬೇಕು ಅಂತ, ಅಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, bye bye.